ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ತಿಂಗಳಿಗೆ ಒಂದು 30,000 ರೂಪಾಯಿ ರೆಂಟೆಡ್ ಪ್ರಾಪರ್ಟಿನ ತೋರಿಸ್ಕೊಡಿ ಅನ್ನೋರಿಗೆ ಈ ಒಂದು ಪ್ರಾಪರ್ಟಿನ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಈ ಒಂದು ಪ್ರಾಪರ್ಟಿ ಲೊಕೇಟೆಡ್ ಆಗಿರೋದು ನಿಮಗೆ Thigalarapalya. ಆಲ್ಮೋಸ್ಟ್ ಈ ನಾರ್ತ್ ಬ್ಯಾಂಗ್ಳೂರ್ ಅಂದರೆ ಈ ಕಡೆ ಪೀಣ್ಯ ದಾಸರಳ್ಳಿ, ಸುಂಕದಕಟ್ಟೆ, ಪೀಣ್ಯ ಸೆಕೆಂಡ್ ಸ್ಟೇಜ್, ಅಂದ್ರಹಳ್ಳಿ, ದೊಡ್ಡ ಬಿದರಕಲ್ಲು, ಚಿಕ್ಕ ಬಿದರಕಲ್ಲು ಈ ಒಂದು ಪ್ಲೇಸ್ಗೆ ಸುತ್ತಮುತ್ತ ಇರೋರಿಗೆ ಈ ಒಂದು Thigalarapalya ಆಲ್ಮೋಸ್ಟ್ ಗೊತ್ತಿರುತ್ತೆ. ಇನ್ನು ಆ ಕಡೆ Whitefield, Koramangala, BTM layout, HSR layout, Electronic City ಈ ಕಡೆ ಏರಿಯಾವ್ರಿಗೆ ಆಲ್ಮೋಸ್ಟ್ ಗೊತ್ತಿರಲ್ಲ ಅಂದ್ಕೊಂಡಿದ್ದೀನಿ. ಅವ್ರಿಗೆ ಅಲ್ಲಿಂದ ಡಿಸ್ಟೆನ್ಸ್ ತಿಳ್ಕೊತೀನಿ ಅಂತ ನೋಡಿದ್ರೆ ಆಲ್ಮೋಸ್ಟ್ ಈ ಒಂದು ಏರಿಯಾ ಏನು ಈ ಕೋರಮಂಗಲ, HSR layout, BTM layout ಅಲ್ಲಿಂದ ಒಂದು 30 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಈ ಒಂದು Thigalarapalya ಲೊಕೇಟೆಡ್ ಆಗಿರೋದು. ಈ ಒಂದು ಲೊಕೇಶನಲ್ಲಿ ಇರೋ ಈ ಒಂದು ಪ್ರಾಪರ್ಟಿನ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಕೂಡ ಈ ಒಂದು ಪ್ರಾಪರ್ಟಿ ರಿಲೇಟೆಡ್ ವಿಡಿಯೋ ಶೇರ್ ಮಾಡಿದ್ದೀನಿ, ಅಲ್ಲೂ ಕೂಡ ನಮ್ಮ ಪೇಜ್ನ ಫಾಲೋ ಮಾಡ್ಬೋದು, ಇದೇ ಹೆಸರಲ್ಲಿರುತ್ತೆ. ಬನ್ನಿ, ಈ ಒಂದು ಪ್ರಾಪರ್ಟಿ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಈ ಒಂದು property 20 by 30, total 600 square feet. ನಿಮಗೆ ವೆಸ್ಟ್ ಫೇಸ್ ಸೈಟು, ನಾರ್ತ್ಗೆ ಡೋರ್ ಅವೈಲೇಬಲ್ ಇರುತ್ತೆ. BBMP limit, B ಖಾತಾ ಜೊತೆಗೆ ಈ ಸ್ವತ್ತು ಈ ಒಂದು ಪ್ರಾಪರ್ಟಿಯ ಖಾತಾ ಆಗಿರುತ್ತೆ. ನೆಕ್ಸ್ಟು ಈ ಒಂದು ಪ್ರಾಪರ್ಟಿಯಲ್ಲಿ ಕಾವೇರಿ ಜೊತೆಗೆ ಏನು CMC water facility available ಇರೋದು. ಇನ್ನು ಇದರ ಓನರ್ ಕೋಟಿಂಗ್ ಪ್ರೈಸ್ ಏನು ತಿಳ್ಕೊಳ್ಳಿ, 1 ಕೋಟಿ ಇದರ owner quoting price. Just slightly negotiable ಮಾತ್ರ ಇರುತ್ತೆ. ವ್ಯಾಪಾರಕ್ಕೆ ಅಂತ ಕೂತ್ಕೊಂಡ್ರೆ ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ. ಈ ಒಂದು ಪ್ರಾಪರ್ಟಿಯಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಒಂದು ಸಿಂಗಲ್ BHK ಬರುತ್ತೆ, ಫಸ್ಟ್ ಫ್ಲೋರಲ್ಲಿ 2 BHK, second ಫ್ಲೋರಲ್ಲಿ 2 BHK with wardrobes, interior ಎಲ್ಲ ಕಂಪ್ಲೀಟಾಗಿ ಪ್ರೊವೈಡ್ ಮಾಡಿದ್ದಾರೆ. ಬನ್ನಿ, ಈಗ ನಾನು ನಿಮಗೆ ಔಟ್ಸೈಡ್ ಪಾರ್ಕಿಂಗ್ ತೋರಿಸಿದ್ದೀನಿ, ಫ್ರಂಟ್ ಎಲಿವೇಷನ್ ತೋರಿಸಿದ್ದೀನಿ, ರೋಡು ಕೂಡ ತೋರಿಸ್ಕೊಟ್ಟಿದ್ದೀನಿ. ಇವಾಗ ನಾನು ಗ್ರೌಂಡ್ ಫ್ಲೋರಲ್ಲಿರೋ ಒಂದು ಸಿಂಗಲ್ BHK ಮನೆಯನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಸ್ಪೇಷಿಯಸ್ ಆಗಿ ಮಾಡಿಕೊಟ್ಟಿದ್ದಾರೆ. ಸಿಂಪಲಾಗಿ ಒಂದು ಚಿಕ್ಕದಾದ ಚೊಕ್ಕದಾದ ಫ್ಯಾಮಿಲಿ ಈ ಒಂದು ಸಿಂಗಲ್ BHKಗೆ ವಾಸ ಮಾಡ್ಬೋದು. ಮಿನಿಮಮ್ ಅಂದರೆ ಏನು ಆಲ್ಮೋಸ್ಟ್ ನಿಮಗೆ 6,000, ಸಾರಿ, 6 to 8,000 ರೆಂಟನ್ನ ಈ ಒಂದು ಪ್ರಾಪರ್ಟಿಯಲ್ಲಿ, ಈ ಒಂದು ಸಿಂಗಲ್ BHKಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾರಾದರೂ ನೀವು ಎತ್ಕೊಂಡು ಏನು ರೆಂಟಿಗೆ ಕೊಡ್ತೀನಿ ಅಂದರೆ ಆಲ್ಮೋಸ್ಟ್ ಈ ಒಂದು ಟೋಟಲ್ ಪ್ರಾಪರ್ಟಿಯಲ್ಲಿ ನೀವು ಮಿನಿಮಮ್ ಅಂದರೂ 20,000 ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು ಇದ್ಕೊಂಡು. ನೀವಿಲ್ಲ ಅಂದರೆ ಆಲ್ಮೋಸ್ಟ್ 30,000 ಅಂತೂ ಗ್ಯಾರಂಟಿ ರೆಂಟ್ ಇನ್ಕಮ್ ಇರೋ ಒಂದು ಪ್ರಾಪರ್ಟಿ ಇದು.
ನೋಡಿ, ಇವಾಗ Ground floor single BHK ತೋರಿಸ್ಕೊಟ್ಟೆ. ಮುಂದೆ ಈ ಒಂದು ಮುಂದೆ ಪ್ಯಾಸೇಜ್ ಬಂದ್ಬಿಟ್ಟು ಆಲ್ಮೋಸ್ಟ್ 3 ಫೀಟ್ ಇದೆ. ಈ ಕಡೆ ಸ್ಟೇರ್ ಕೇಸ್ ಕೂಡ ನೀವು 3 ಫೀಟ್ ಸ್ಟೇರ್ ಕೇಸ್ನ ಕಾಣ್ಬೋದು. ವಿತ್ SS railings ಬರುತ್ತೆ. ಇನ್ನು ಅದು ಕಂಪ್ಲೀಟ್ ಮಾಡಿಲ್ಲ, ನಿಮಗೆ ನೆಕ್ಸ್ಟು ಆಲ್ಮೋಸ್ಟ್ ಇನ್ನೊಂದು 10% ಕೆಲಸ ಬಾಕಿ ಇದೆ, ಅದನ್ನು ಮಾಡಿಕೊಡ್ತಾರೆ. ಬನ್ನಿ, ಈಗ ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗ್ತಾಯಿದ್ದೀನಿ. ವಿತ್ ಸೇಫ್ಟಿ ಗೇಟ್ ಕಾಣ್ಬೋದು ನೀವು. ಆಲ್ಮೋಸ್ಟ್ ಇವಾಗೆಲ್ಲ ಎಕ್ಸ್ಪೆಕ್ಟ್ ಮಾಡೋದು ಸೇಫ್ಟಿ, ಫಸ್ಟ್ ಎಕ್ಸ್ಪೆಕ್ಟ್ ಮಾಡೋದು ಸೇಫ್ಟಿನ. ಹಂಗಾಗಿ ಇವರು ಸೇಫ್ಟಿ ಗೇಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ವಿತ್ ಅಪ್ ಟು ರೂಫ್ವರೆಗೂ ವಾಲ್ಟೇಜ್ನ ನೀವು ಕಾಣ್ಬೋದು. ಎಡಗಡೆಯಲ್ಲಿ ಅಪ್ ಟು ರೂಫ್ವರೆಗೂ ನಿಮಗೆ ವಾಲ್ಟೇಜ್ನ ಪ್ರೊವೈಡ್ ಮಾಡಿದ್ದಾರೆ. With border black colour border coating ಕೊಟ್ಟಿದ್ದಾರೆ. ನೆಕ್ಸ್ಟ್ ಬನ್ನಿ, 2 BHK entry ಆಗಿದ್ದೀನಿ. ನೋಡಿ, ಲಿವಿಂಗ್ ಏರಿಯಾ ಹಾಲ್ನ ನೀವು ಗಮನಿಸ್ಬೋದು. ಫಾಲ್ ಸೀಲಿಂಗು, POP ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. TV cabinet ಕೂಡ ಗಮನಿಸ್ಬೋದು. ತುಂಬಾ ಡಿಸೈನಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅದು ಕೂಡ. ಇನ್ನು ಮೇನ್ ಡೋರ್ ಬಂದ್ಬಿಟ್ಟು ಫಸ್ಟ್ ಟೀಕ್ ವುಡ್ಡಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಇನ್ನೂ ಅದನ್ನು ಪಾಲಿಷ್ ಮಾಡಿಲ್ಲ. ನೋಡಿ, ಲಿವಿಂಗ್ ಏರಿಯಾ ತೋರಿಸ್ತಾ ಇದ್ದೀನಿ. ತುಂಬಾ ಸ್ಪೇಷಿಯಸ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡಿ, ಕಿಚನ್ ತೋರಿಸ್ತಾ ಇದ್ದೀನಿ. ಮೇಲ್ಗಡೆ ಲಾಫ್ಟ್ ಕೊಟ್ಟಿದ್ದಾರೆ, ಮಿಡ್ ಕ್ಯಾಬಿನೆಟ್ಸ್ ಕೊಟ್ಟಿದ್ದಾರೆ, ಕೆಳಗಡೆ SS cabinets ಕೊಟ್ಟಿದ್ದಾರೆ. ಇನ್ನು ಫಸ್ಟ್ ಬೆಡ್ರೂಮ್ ತೋರಿಸ್ತಾ ಇದ್ದೀನಿ. ಕುಬೇರನ ಮೂಲೆಯಲ್ಲಿ ಈ ಒಂದು, ಸಾರಿ, ದೇವ ಮೂಲೆಯಲ್ಲಿ ಒಂದು ಬೆಡ್ರೂಮ್ನ ಕಾಣ್ಬೋದು ನೀವು. ವಿತ್ ವಾರ್ಡ್ರೋಬ್ಸ್ನ ಕೊಟ್ಟಿದ್ದಾರೆ, ಸ್ಲೈಡಿಂಗ್ ವಾರ್ಡ್ರೋಬ್ಸು. ಇದು ಪೂಜಾ ರೂಮು. ಈ ಪೂಜಾ ರೂಮಲ್ಲೂ ಕೂಡ ನಿಮಗೆ ವಾಸ್ಕಲ್ಲು ಮೈನ್ ಡೋರು ಫಸ್ಟ್ ಟೀಕ್ ವುಡ್ಡಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಒಟ್ಟು ಓನರ್ ಹೌಸಲ್ಲಿ ನಿಮಗೆ ಮೇನ್ ಡೋರು ಜೊತೆಗೆ ಪೂಜಾ ಡೋರು ಎರಡೂ ಕೂಡ ಫಸ್ಟ್ ಟೀಕ್ ವುಡ್ಡಲ್ಲಿ ಪ್ರೊವೈಡ್ ಮಾಡಿರೋದು. ನೋಡಿ, ಈಗ ಸೆಕೆಂಡ್ ಬೆಡ್ರೂಮ್ ಅಂದರೆ ಮಾಸ್ಟರ್ ಬೆಡ್ರೂಮ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದು ಕುಬೇರ ಮೂಲೆಯಲ್ಲಿ ಪ್ರೊವೈಡ್ ಮಾಡಿದ್ದಾರೆ ವಿತ್ ಸ್ಲೈಡಿಂಗ್ ವಾರ್ಡ್ರೋಬ್ಸ್. ಸಿಂಪಲಾಗಿ ಒಂದು 3 ಲಾಫ್ಟ್ನ ಪ್ರೊವೈಡ್ ಮಾಡಿದ್ದಾರೆ. ವಿತ್ ವೆಂಟಿಲೇಷನ್ ಕೂಡ ಚೆನ್ನಾಗಿದೆ. 3 3 ಪಾನ್ ಕಿಟಕಿನ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲೂ ಕೂಡ ಡಿಸೈನ್ ಆಗಿರೋ ಒಂದು ಫಾಲ್ ಸೀಲಿಂಗ್ನ ಕೊಟ್ಟಿದ್ದಾರೆ. ಈ ಒಂದು 2 BHK ಮನೆಗೆ ಈ ಒಂದು ಏರಿಯಾದಲ್ಲಿ ಆಲ್ಮೋಸ್ಟ್ 12,000 to 14,000 ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. 12,000ರಿಂದ 14,000 ರೂಪಾಯಿ ಆರಾಮ್ಸೆ ಈ ಒಂದು ಏರಿಯಾದಲ್ಲಿ ಬರುತ್ತೆ. ನೆಕ್ಸ್ಟ್ ಬನ್ನಿ, ಆ್ಯಸ್ ಯೂಶುವಲ್ ನೀವು ಮೆಟ್ಲಲ್ಲಿ ಏನು SS ರೈಲಿಂಗ್ಸ್ನ ನೆಕ್ಸ್ಟ್ ಪ್ರೊವೈಡ್ ಮಾಡಿಕೊಡ್ತಾರೆ. ಫ್ರಂಟ್ಗೆ ವಿತ್ ಗ್ಲಾಸ್ ಕೋಟಿಂಗ್ ಬರುತ್ತೆ.
ಇಲ್ಲೂ ಕೂಡ ಸೇಫ್ಟಿ ಗೇಟ್ನ ಪ್ರೊವೈಡ್ ಮಾಡಿದ್ದಾರೆ. ಸೇಮ್ ಫಸ್ಟ್ ಫ್ಲೋರಲ್ಲಿ ಯಾವ ರೀತಿ ಇರುತ್ತೋ ಇಲ್ಲೂ ಕೂಡ ಅದೇ ರೀತಿ ಪ್ರೊವೈಡ್ ಮಾಡಿದ್ದಾರೆ. ಇದು ಕೂಡ 2 BHK ಮನೆ. ಒಟ್ಟು ground floor single BHK, first floor 2 BHK, second floor 2 BHK. ಒಟ್ಟು 3 ಮನೆಗಳು ಈ ಒಂದು ಪ್ರಾಪರ್ಟಿಯಲ್ಲಿ ಅವೈಲೇಬಲ್ ಇರೋದು. Almost same to same first floor. ಇಲ್ಲೂ ಕೂಡ ಸಿಂಪಲ್ TV ಕ್ಯಾಬಿನೆಟ್ನ ಗಮನಿಸ್ಬೋದು. ಕಿಚನ್ನ ಕಾಣ್ಬೋದು. ಓನರ್ ಹೌಸಿಗೆ ಮಾತ್ರ ಮೈನ್ ಡೋರು, ಪೂಜಾ ಡೋರು ಫಸ್ಟ್ ಟೀ ಕೋಟಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಇನ್ನು ರೆಂಟೆಡ್ ಹೌಸ್ ಎಲ್ಲ ನಾರ್ಮಲ್ ಡೋರ್ನ ಪ್ರೊವೈಡ್ ಮಾಡಿದ್ದಾರೆ. ಈ ಒಂದು ಪ್ರಾಪರ್ಟಿ ಮೇಲೆ ಲೋನ್ ಎಕ್ಸ್ಪೆಕ್ಟ್ ಮಾಡೋರು ಆಲ್ಮೋಸ್ಟ್ ಈ ಒಂದು ಪ್ರಾಪರ್ಟಿ ಮೇಲೆ ಒಂದು ಮಿನಿಮಮ್ ಒಂದು 60 ಲ್ಯಾಕ್ವರೆಗೂ ಲೋನು ಪ್ರೊವೈಡ್ ಮಾಡಿಕೊಡ್ಬೋದು. ಅದು ಪ್ರೈವೇಟ್ ಬ್ಯಾಂಕಲ್ಲಿ ಮಾತ್ರ. ಈ ಏನು HDFC bank, ICICI bank, LIC, ಕ್ಯಾನ್ಫಿನ್ನು ಇನ್ನಿತರ ಪ್ರೈವೇಟ್ ಬ್ಯಾಂಕಲ್ಲಿ ನಿಮಗೆ ಈ ಒಂದು ಪ್ರಾಪರ್ಟಿ ಮೇಲೆ ಲೋನು ಅವೈಲೇಬಲ್ ಇರುತ್ತೆ. Up to rate of interest ಬಂದ್ಬಿಟ್ಟು ನಿಮಗೆ 8.5ಯಿಂದ 9.5ವರೆಗೂ ಇರುತ್ತೆ. ನಿಮ್ಮ ಸಿಬಿಲ್ ಸ್ಕೋರು, ನಿಮ್ಮ ಬಿಸ್ನೆಸ್ಸು, ಸ್ಯಾಲರಿಡ್ ಪರ್ಸನ್ ಮೇಲೆ ಡಿಪೆಂಡ್ ಆಗುತ್ತೆ. ಪ್ರಾಪರ್ಟಿ ಡೀಟೇಲ್ಸ್ ಇನ್ನೊಂದ್ಸರಿ ತಿಳಿಸ್ಕೊಟ್ಬಿಡ್ತೀನಿ. ಈ ಒಂದು ಪ್ರಾಪರ್ಟಿ ಲೊಕೇಟೆಡ್ ಆಗಿರೋದು Thigalarapalya, 20 by 30, total 600 square feet, west face site, ಮುಳುಗೋ ಬಾಗಿಲು ಸೈಟು, ನಂದಿ ಬಾಗಿಲು ಡೋರು, ಅಂದರೆ ನಾರ್ತ್ಗೆ ಡೋರು ಪ್ರೊವೈಡ್ ಮಾಡಿರೋದು. ಇನ್ನು BBMP ಲಿಮಿಟಲ್ಲಿ ಬರುತ್ತೆ. ಈ ಸ್ವತ್ತು ರೆಡಿ ಇರುತ್ತೆ. ವಿತ್ ಪಿಲ್ಲರ್ ಕನ್ಸ್ಟ್ರಕ್ಷನ್ ಕೂಡ ಇದು ಕಾಣ್ಬೋದು ಪಿಲ್ಲರ್ನ. ನೋಡಿ, ಈಗ ಟೆರೆಸಿಗೆ ಬಂದಿದ್ದೀನಿ. ಟೆರೆಸ್ ನೋಡ್ಬೋದು ನೀವು. ಇಲ್ಲಿ Kaveri ಜೊತೆಗೆ CMC water connection available ಇರುತ್ತೆ. ಓನರ್ ಕೋಟಿಂಗ್ Price 1 ಕೋಟಿ, ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರುತ್ತೆ. ಆಲ್ಮೋಸ್ಟ್ ನನ್ನ ಹಿಂದಿನ ವಿಡಿಯೋದಲ್ಲಿ 98 ಲ್ಯಾಕ್ದು ಒಂದು ವಿಡಿಯೋ ಹಾಕಿದ್ದೆ, ಅದು ತುಂಬಾ ರೆಸ್ಪಾನ್ಸ್ ಇತ್ತು. ಹಾಗಾಗಿ ಈ ವಿಡಿಯೋನ ನಾನು ನಮ್ಮ ವ್ಯೂವರ್ಸ್ಗೆ ಹೆಲ್ಪ್ ಆಗಲಿ ಅನ್ನೋ ಇದಕ್ಕೆ ತೋರಿಸ್ಕೊಡ್ತಾಯಿದ್ದೀನಿ. ಇನ್ನೂ ಏನೇ ಮಾಹಿತಿ ಬೇಕು ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿದ್ದೀನಿ. ಜೊತೆಗೆ ಇದೇ ಥರ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಯಾರಾದರೂ ಪ್ರಾಪರ್ಟಿಗಳನ್ನ ನೋಡ್ತಾ ಇದ್ದರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.